ಬರೋಬ್ಬರಿ ಹದಿನೈದು ವರ್ಷಗಳು ತಾಲೂಕು ಆರೋಗ್ಯಾಧಿಕಾರಿಗೆ ವೃತ್ತಿಧರ್ಮ ಪೂರೈಸಿ ನಿವೃತ್ತರಾದ ಅಜಾತಶತ್ರು ಎಂದು ಹೆಗ್ಗಳಿಕೆ ಪಾತ್ರವಾಗಿರುವ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಕೆಪಿ ರಾಜುರವರಿಗೆ ಅರ್ಥಪೂರ್ಣ ಬೀಳ್ಕೊಡುಗೆ ಕಾರ್ಯಕ್ರಮ ನಗರದ ಅಬಿದಾಪುರ ಮೊಹಲ್ಲದಲ್ಲಿ ನಡೆಯಿತು. ತಾಲೂಕು ಆಶಾ ಕಾರ್ಯಕರ್ತರ ಬಳಗ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಿದ ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ರಾಜ್ಯಾಧ್ಯಕ್ಷ, ಹೋರಾಟಗಾರ, ಕೆರೆ ಚಳುವಳಿಗಾರ ರಮೇಶ್ ಗೌಡ ಮಾತನಾಡಿ, ಸೇವಾನಿಷ್ಠೆ, ಶಿಸ್ತು, ಸಂಯಮ, ಪ್ರಾಮಾಣಿಕತೆಯ ಮೂರ್ತಿ ಆರೋಗ್ಯಾಧಿಕಾರಿ ಡಾಕ್ಟರ್ ಕೆಪಿ ರಾಜುರವರು ಎಂದರೆ ಅತಿಶಯೋಕ್ತಿಯಲ್ಲ ಎಂದರು. ಕರೋನಾ ಕರಾಳ ದಿನಗಳಲ್ಲಿ ಡಾಕ್ಟರ್ ರಾಜುರವರು ಸಲ್ಲಿಸಿದ ಸೇವೆ ಅವಿಸ್ಮರಣೀಯವಾಗಿದೆ. ನಗರ ತಾಲೂಕಿನಲ್ಲಿ ಪ್ರತಿಯೊಬ್ಬರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಅಲ್ಪಧನದ ಸಮಾಜ ಸೇವೆ ಸಲ್ಲಿಸುತ್ತಿರುವ ಆಶಾ ಕಾರ್ಯಕರ್ತೆಯರ ಕಣ್ಣಿನಲ್ಲಿ ಜಿನುಗುತ್ತಿರುವ ಹನಿಗಳೇ ಡಾಕ್ಟರ್ ರಾಜುರವರ ಸರಳತೆಯ ಸಂಪೂರ್ಣ ಮೌಲ್ಯಮಾಪನವಾಗಿದೆ ಎಂದು ಶ್ಲಾಘಿಸಿದರು. ಈ ಸಂದರ್ಭದಲ್ಲಿ ಬೆಂಗಳೂರಿನ ಪ್ರಾದೇಶಿಕ ಆರೋಗ್ಯ ತರಬೇತಿ ಕೇಂದ್ರದ ಆರೋಗ್ಯ ಮೇಲ್ವಿಚಾರಣಾಧಿಕಾರಿ ಬಿಎಸ್ ಗಂಗಾಧರ್ ಮಾತನಾಡಿದರು. ಆರೋಗ್ಯ ಕ್ಷೇತ್ರದಲ್ಲಿ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಸೇವೆ ಸಲ್ಲಿಸಿರುವ ತಾಲೂಕು ಆರೋಗ್ಯಾಧಿಕಾರಿಗಳಾದ ಡಾಕ್ಟರ್ ರಾಜುರವರು ತಾಲೂಕಿನ ಆರೋಗ್ಯ ಮಾಣಿಕ್ಯ ಎಂದರೆ ತಪ್ಪಾಗಲಾರದು. ಡಾಕ್ಟರ್ ರಾಜುರವರಿಗೆ ಹುಡುಕಿ ಬಂದ ದೊಡ್ಡ ದೊಡ್ಡ ಸ್ಥಾನಗಳನ್ನು ದೂರ ತಳ್ಳಿದರು, ಅಂದರೆ ಬಡ್ತಿಯನ್ನೇ ಬಡಿದೋಡಿಸಿದರು. ಅವರು ಆರೋಗ್ಯ ಕ್ಷೇತ್ರದಲ್ಲಿ ತನ್ನದೇ ಆದ ಸೇವಾ ಮನೋಭಾವದ ನೆನಪಿನ ಬುತ್ತಿಯನ್ನು ಬಿಟ್ಟು ಹೋಗುತ್ತಿರುವ ಆರೋಗ್ಯ ಇಲಾಖೆಗೆ ಮಾದರಿ ಎಂದರೆ ತಪ್ಪಾಗಲಾರದು ನಮ್ಮ ರಾಜುರವರು ಎಂದರು. ಸರ್ಕಾರ ವಯೋನಿವೃತ್ತಿ ನೀಡಿದರೂ ವೈದ್ಯ ವೃತ್ತಿ ಎಂಬುದು ಮಣ್ಣಿಗೆ ಹೋಗುವವರೆಗೂ ನಿವೃತ್ತಿಯಾಗುವುದಿಲ್ಲ ಎಂದು ತಿಳಿಸಿದರು. ಹಿರಿಯ ವಕೀಲರಾದ ವಿಚಾರವಾದಿ ಕೃಷ್ಣಪ್ಪ ಆರೋಗ್ಯಾಧಿಕಾರಿ ರಾಜುರವರ ವಯೋನಿವೃತ್ತಿಯಲ್ಲ, ಅವರ ಸೇವೆ ಸಮಾಜಕ್ಕೆ ನಿರಂತರವಾಗಿ ಬೇಕಾಗಿದೆ ಎಂದು ತಿಳಿಸಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾಕ್ಟರ್ ರಾಜು, ನನ್ನ ಮೇಲೆ ಈ ರೀತಿಯ ಅಭಿಮಾನವಿರಿಸಿ ಪ್ರತಿಯೊಬ್ಬರು ಕಣ್ಣೀರು ಹಾಕುತ್ತಿರುವುದನ್ನು ನನಗೆ ಮಾತನಾಡಲು ಆಗುತ್ತಿಲ್ಲ ಎಂದು ಗದ್ಗದಿತರಾಗಿ ಕಣ್ಣೀರು ಹಾಕಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜುರವರ ಶ್ರೀಮತಿ, ಬೆಂಗಳೂರು ದಕ್ಷಿಣ ಜಿಲ್ಲೆ ಆರೋಗ್ಯ ಇಲಾಖೆಯ ಲೆಕ್ಕಾಧಿಕಾರಿ ಡಾಕ್ಟರ್ ರೋಚನಾ, ಸಮಾರಂಭದ ಸಂಪೂರ್ಣ ಆಯೋಜಕರಾದ doctor Yoganand R B S K, doctor Sharath S R B S K, Dhanuja, ಮೇಘನಾ, ಯಸ್ಮಿನ್, ದರ್ಶನ್ ಹಾಗೂ ಹಲವಾರು ಮಂದಿ ವಹಿಸಿದ್ದರು.